ಇನ್ನು ನೆನಪಿರಲಿ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಹೆಸರು ಮಾಡಿದಂಥ ನಾಯಕಿ ನಟಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನೆನಪು ಮಾತ್ರ. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನೆನಪಿರಲಿ ಸಿನಿಮಾದಲ್ಲಿ ಅತಿ ದೊಡ್ಡ ನಾಯಕಿಯಾಗಿ ಕೂಡ ಗುರುಸ್ಕೊಂಡು ಒಳ್ಳೆ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಅಂತಂದರೆ ಅದು ನಮ್ಮ ವರ್ಷ ಅವರು ಅಂತಲೇ ಹೇಳ್ಬೋದು. ಅಂತ ವರ್ಷ ಅವರು ಏಕಾಗಿ ಕಣ್ಮರೆ ಆಗ್ತಾರೆ. 2004ರಲ್ಲಿ ಬಂದಂಥ ನೆನಪಿರಲಿ ಸಿನಿಮಾ ಸೂಪರ್ ಡೂಪರ್ ಹಿಟ್ ಕೂಡ ಆಯಿತು. ಸುಮಾರು ಒಂದು ವರ್ಷಗಳ ಕಾಲ ಓಡಿತ್ತು. ಇನ್ನು ಅಲ್ಲರ ವರ್ಷ ಅಭಿನಯದಕ್ಕೂ ಸಿಕ್ಕಾಪಟ್ಟೆ ಪ್ರಶಂಸೆ ಕೂಡ ವ್ಯಕ್ತ ಆಗಿತ್ತು. ಇದಾದ ನಂತರ ನವಗ್ರಹದಲ್ಲಿ ಕೂಡ ಮಾಡಿದ್ರು. ಇನ್ನಿದಾದ ನಂತರ ಮತ್ತೊಂದು 3 ಸಿನಿಮಾಗಳಲ್ಲಿ ಮಾಡಿದ್ದು ಬಿಟ್ಟರೆ ಮಾತೆಲ್ಲ ಯಾವ ಸಿನಿಮಾ ಆಗಲಿ ಸೀರಿಯಲಲ್ಲಿ ಕಾಣಿಸ್ಕೊಳ್ಳಿಲ್ಲ. ನಂತರ ಮದುವೆಯಾಗಿ ಲೈಫ್ ಸೆಟಲ್ ಆದರು. ನಂತರ ದಿನಗಳಲ್ಲಿ ತಲೆಯಲ್ಲಿ ಕೂಡ ಕೂದಲಿನ ರೀತಿಯಲ್ಲಿ ಕಾಣಿಸ್ಕೊಂಡಿದ್ದನ್ನು ನೋಡಿ ಸಾಕಷ್ಟು ಶಾಕ್ಗೆ ಒಳಗಾಗ್ಬಿಟ್ಟು ವರ್ಷ ಅವರಿಗೆ ನಿಜಕ್ಕೂ ಆಗಿದ್ದೇನು ಅಂತ. ಸದ್ಯ ವರ್ಷ ಅವರು ಈಗ ಒಂದು ರೀತಿ ಹೇಳ್ಬೇಕು, ಸಿನಿಮಾ ರಂಗ ಸಂಪೂರ್ಣವಾಗಿ ದೂರ ಉಳ್ಕೊಂಬಿಟ್ರು ಅಂತಲೇ ಹೇಳ್ಬೋದು. ಯಾಕೆಂದರೆ ಸಿನಿಮಾ ರಂಗದಿಂದ ಅವರು ಏಕಾಏಕಿ ಮದುವೆ ಆದ ನಂತರ ಕಣ್ಮರೆಯಾಗಿದ್ದಾರೆ. ಇನ್ನು ಅವರಿಗೆ ಚಿತ್ರರಂಗದಲ್ಲಿ ಯಾವ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಕೂಡ ಇಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸದ್ಯ ಈ ಮೂಲಕ ವರ್ಷ ಅವರು ಅದ್ಭುತವಾದ ನಾಯಕಿ ನಟಿ ಇನ್ನಿಲ್ಲವಾದರು ಅಂತಲೇ ಹೇಳ್ಬೋದು.